ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಪ್ಲೀಸ್ ಯಾರೂ ಕೂಡ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಬೇಕು ಅಂತ ಕೇಳ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ನನ್ನ ಮಗ ನಾಯಿ ಮರಿ ಜೊತೆ, ಅಂದರೆ ಪಿಂಕಿ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ, ನಾಯಿನೂ ಫುಲ್ ಖುಷಿಯಾಗಿದೆ ನೋಡಿ <laughs> ಎಷ್ಟು ಖುಷಿ ಇದೆ ಅಂತ. ಪಿಂಕಿ ಜೊತೆ ಸ್ವಲ್ಪ ಆಟ ಆಡಿ ನಂತರ ಅವನು ಸ್ಕೂಲಿಗೆ ಹೊರಡಲಿಕ್ಕೆ ರೆಡಿ ಆಗ್ತಾನೆ. ಸೊ ಅಷ್ಟರಲ್ಲಿ ನಾನು ನಮ್ಮ ಕೆಲಸ ದಿನನಿತ್ಯಚರ್ಯದ ಏನು ಕೆಲಸ ಇರುತ್ತೆ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಬೆಳಗ್ಗೆ ಬಂದು ಆರು ಇಪ್ಪತ್ತು, ಆರು ಮೂವತ್ತು, ಅಂದರೆ ಆರೂವರೆ ಹತ್ರ ಟೈಮಲ್ಲಿ ಎಷ್ಟು ಬೆಳಕಿದೆ ಅಂತ ತೋರಿಸ್ತಾ ಇದ್ದೀನಿ. ಸೊ ಇವಾಗ ಹಾಲು ಕರೆದಿದ್ದು ಕೂಡ ಆಗಿದೆ. ನಮ್ಮ ಯಜಮಾನ್ರು ಡೈರಿಗೆ ಹಾಲು ತಗೊಂಡು ಹೋಗೋಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಅವರು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ರು. ಯಾಕಂದರೆ ಹೂವು ಕುಯ್ದಿದ್ವಿ ನಮ್ಮ ಮನೆಯಲ್ಲಿ, ಅದನ್ನು ಹೂವು ತಗೊಂಡೋಗ್ಲಿಕ್ಕೆ ಅಂತ ನಾಲ್ಕು ಗಂಟೆಗೆ ಎದ್ದು ಅವರು ಹೂವು ತಗೊಂಡು ಹೋದರು. ಬಟ್ ನನಗೆ ಮತ್ತೆ ರಿಪೀಟ್ ಮಲ್ಕೊಳ್ಳಿಕ್ಕೆ ಆಗಲಿಲ್ಲ. ಏಕೆಂದರೆ ನಮ್ಮ ಅತ್ತೆ ಮಾವ ಅವರು ಬೆಂಗ್ಳೂರಿಗೆ ಹೋಗಿದ್ರು. ಹಾಗಾಗಿ ಅವರು ಹೋದ ತಕ್ಷಣ, ನಮ್ಮ ಯಜಮಾನ್ರು ಹೋದ ತಕ್ಷಣ ತಗೊಂಡು ಮಾರ್ಕೆಟಿಗೆ ಹೋದ ತಕ್ಷಣವೇ ನಾನು ಮನೆ ಕ್ಲೀನಿಂಗ್ ಕೆಲಸ ಏನಿದೆ, ಕೊಟ್ಟಿಗೆ ಕ್ಲೀನಿಂಗ್ ಕೆಲಸ ಇದೆ, ಎಲ್ಲನೂ ಮಾಡ್ಕೊತಾ ಇದ್ದೆ. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಮಾಡಿದರೂ ಕೂಡ ಆರೂವರೆ ಆದರೂ ಕೂಡ ನನ್ನ ಕೆಲಸ ಇನ್ನೂ ಮುಗ್ದಿಲ್ಲ. ಯಾಕಂದರೆ ಕೊಟ್ಟಿಗೆ ಈ ಹಸುಗಳನ್ನ ಸಾಕೊಂಡಿದ್ದಾರೆ ಅಂದಮೇಲೆ ಅವ್ರ ಮನೆಯಲ್ಲಿ ಸಿಕ್ಕಾಪಟ್ಟೆ ಗಲೀಜಿರುತ್ತೆ. ಅದು ಹಸುಗಳು ಕೇಳಬೇಕಾ? ಇವಾಗಿನ್ನೂ ಆಗಿನ್ನೂ ಕ್ಲೀನ್ ಮಾಡ್ಕೊಂಬಂದಿರ್ತೀವಿ, ಮತ್ತೆ ಎಂದಂಗೆ ಅಲ್ಲಿ ನೋಡಿ ಆಲ್ರೆಡಿ ಎರಡು ಬುಟ್ಟಿನ ತುಂಬಿಟ್ಟಿದ್ದೀನಿ, ಮತ್ತೆ ಮ್ಯಾಟ್ ಮೇಲೆ ಹಾಗೆ ಇದೆ ಕಸ. ಯಾಕಂದರೆ ಅವನ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ನಲ್ಲಿ ಕಟ್ಟೋ ಅಷ್ಟರಲ್ಲಿ ಆ ಪ್ಲೇಸ್ ನಾವು ಏನು ಕ್ಲೀನ್ ಮಾಡಿರ್ತೀವಿ ಆ ಪ್ಲೇಸ್ನ ಎಷ್ಟು ಸಾಧ್ಯನೋ ಪ್ರಯತ್ನ ಮೀರಿ ಗಲೀಜು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಸೊ ಅದೇ ರೀತಿ ಮಾಡಿದ್ದಾರೆ. ಈ ಸೈಡ್ ಪಕ್ಕದಲ್ಲಿ ನಾವು ಮನೆಯಿಂದ ಪಕ್ಕದಲ್ಲಿ ಸ್ವಲ್ಪ ಜಾಗ ಇದೆ, ಆ ಸೈಡು ಕೂಡ ಕ್ಲೀನ್ ಮಾಡಿ ಆಲ್ರೆಡಿ ಪುಟ್ಟಿನಲ್ಲಿ ತುಂಬಿಟ್ಟಿದ್ದೀನಿ. ಅದೆಲ್ಲ ಎತ್ತಿ ಒಂದು ಸೈಡ್ನಿಗೆ ಹಾಕ್ಲಿಕ್ಕೆ ಸ್ವಲ್ಪ ಸಪೋರ್ಟಿಗೆ ಯಾರಾದರೂ ಬೇಕು. ಮಕ್ಕಳಿನ್ನೂ ಎದ್ದಿರಲಿಲ್ಲ. ಮಕ್ಕಳು ಅನ್ನೋದಕ್ಕಿಂತ ಮಗಳು ಅಜ್ಜಿ ತಾತನ ಜೊತೆ ಬೆಂಗ್ಳೂರಿಗೆ ಹೋಗಿದ್ದಾಳೆ. ಸೊ ಮಗ ಅಷ್ಟೇ ಇವಾಗ ಸದ್ಯಕ್ಕೆ ಸ್ಕೂಲ್ಗೆ ಹೋಗಕ್ಕೆ ರೆಡಿ ಆಗಬೇಕಾಗಿರೋದು. ಮನೆ ಕ್ಲೀನಿಂಗ್ ಅಂತೂ ಸ್ವಲ್ಪನೂ ಮಾಡೇ ಇಲ್ಲ ನಾನು. ಇವಾಗ ಇವಾಗ ಹೊರಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಒಳಗಡೆ ಬರ್ತಾ ಇದ್ದೀನಿ. ಒಳಗಡೆ ನೈಟು ಹೂವು ಕಟ್ಟಿದ್ದು ಎಲ್ಲ ಹಾಗೆ ಇತ್ತು, ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಮಗ ಇನ್ನೂ ಎದ್ದಿರಲಿಲ್ಲ, ಅವನನ್ನು ಎಬ್ಬಿರಿಸಿ ನಾನು ಇವತ್ತು ರೊಟ್ಟಿ ಮಾಡಿ ಟೊಮೆಟೊ ಕಾಯಿ ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕಿ ಮಾಡ್ತಾರಲ್ವ ಚಟ್ನಿ, ಸೊ ಅದು ರೊಟ್ಟಿ ಕಾಂಬಿನೇಷನ್ಗೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ರೊಟ್ಟಿ ಮತ್ತು ಟೊಮೆಟೊ ಚಟ್ನಿ ಎರಡನ್ನೂ ಕೂಡ ಮಾಡ್ತಾಯಿದ್ದೀನಿ. ರೊಟ್ಟಿ ಕೂಡ ರೆಡಿ ಮಾಡಿ ಆಲ್ರೆಡಿ ಲಂಚ್ ಬಾಕ್ಸಿಗೆಲ್ಲ ತುಂಬಿದ್ದಾಯಿತು. ಮಗನೂ ಕೂಡ ರೆಡಿ ಮಾಡ್ಕೊತಾ ಇದ್ದಾನೆ. ಸೊ ಪಿಂಕಿ ಆಲ್ರೆಡಿ ಒಳಗಡೆ ಬರೋದೆಲ್ಲ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ನಾವೇನಾದರೂ ಬರ್ತಾ ಇದ್ರೆ ಆ ಸೈಡ್ ಈ ಸೈಡ್ ನೆಗೆದಾಡೋದೆಲ್ಲ ಕಲ್ತಿದ್ದಾಳೆ ಇವಾಗ. ಮುಂಚೆ ಎಲ್ಲ ಹತ್ರಕ್ಕೆ ಬರ್ತಾ ಇರಲಿಲ್ಲ, ಭಯ ಬೀಳ್ತಾ ಇತ್ತು. ಬಟ್ ಇವಾಗೆಲ್ಲ ನಾವು ಹೋಗ್ತಾ ಇದ್ರೆ ನೋಡ್ತಾ ಇರ್ಬೋದು, ಒಂದೊಂದು ಹೆಜ್ಜೆ ಇಟ್ಟರೆ ನೆಗೆದಾಡ್ಕೊಂಡು ಆ ಕಡೆ ಕಿವಿನ ಕುಣಿಸುತ್ತಲ್ಲ, ಅದನ್ನು ನೋಡಲಿಕ್ಕೆ ಒಂದು ಚಂದ. ಸೊ ಮಗನ್ನ ಸ್ಕೂಲಿಗೆ ರೆಡಿ ಮಾಡಿ ಅವನ್ನ ಸ್ಕೂಲಿಗೆ ಕಳಿಸಿದ್ದು ಆಯಿತು.
ನಂತರ ನಾವು ಟಿಫನ್ ತಿನ್ನೋಕ್ಕೆ ಟೈಮ್ ಇತ್ತು ಇನ್ನೂ. ಅಷ್ಟರಲ್ಲಿ ನಾವು ಹಸುಗಳೆಲ್ಲ ಹೊಲ್ದತ್ರ ಕಟ್ಟೋ ಅಂಥವೇನಿದೆ ಎಲ್ಲನೂ ನಾಲ್ಕು ನಾವು ಹೊರಗಡೆ ಇಟ್ಕೊಂಡು ಹೋಗ್ತೀವಿ ಹೊಲ್ದತ್ರ. ಅಲ್ಲಿಗೆ ಹಿಡ್ಕೊಂಡೋಗಿ ಕಟ್ಟಿ ಆಮೇಲೆ ಮನೇಲಿರೋ ಅಂಥ ಹಸುಗಳಿಗೂ ಕೂಡ ಮೇವು ತರಲಿಬೇಕು ತರಬೇಕಿತ್ತು. ನಮ್ಮ ಮಾವ ಅವರಿದ್ದರು, ಅಂದರೆ ನಮ್ಮ ಅಪ್ಪಾಜಿ ಅವರಿದ್ದರೆ ಎತ್ತಿನ ಗಾಡಿನಲ್ಲಿ ಹಾಕೊಂಬರ್ತಾಯಿದ್ರು. ಬಟ್ ಇವಾಗ ಅವ್ರಿಲ್ಲಲ್ಲ, ಬೆಂಗ್ಳೂರಿಗೆ ಹೋಗಿದಾರಲ್ಲ, ಸ್ವಲ್ಪ ಒಂದು ವೀಕ್ ತನಕ ನಾವು ಗಾ ಬೈಕ್ನಲ್ಲೇ ಹೇರಬೇಕಾಗುತ್ತೆ. ಹಾಗಾಗಿ ನಾನು ಕುಯ್ದು ರೋಡ್ಗೆ ಎತ್ತಾಕೊಟ್ರೆ ನಮ್ಮ ಯಜಮಾನ್ರು ತಗೊಬಂದು ಬೈಕ್ನಲ್ಲಿ ತಗೊಂಡೋಗಿ ಮನೆ ಹತ್ರ ಹಾಕಿ ಬರ್ತಾರೆ. ಸೊ ಇವಾಗ ಸದ್ಯಕ್ಕೆ ನಾನು ತಂದು ತಂದು ಒಂದು ಸೈಡ್ನಲ್ಲಿ ಹಾಕೋ ಅಷ್ಟರಲ್ಲಿ ನಮ್ಮ ಯಜಮಾನ್ರೆಲ್ಲ ಕುಯ್ತಾಯಿದ್ರು. ಈ ಹಸುಗಳನ್ನ ನಾವು ಸಾಕೋರಿದ್ದರೆ ಮನೆ ಹತ್ರನೇ ಅಥವಾ ಮನೆ ಮನೆಯಲ್ಲಿರೋಂಥ ಜಮೀನಿನಲ್ಲೇ ಜೋಳ ಕಡ್ಡಿ ಬೆಳ್ಕೊಂಡ್ರೆ ನಾವು ಸ್ವಲ್ಪ ಲಾಭ ನೋಡ್ಬೋದು ಅಂತ ಹೇಳ್ಬೋದು. ಯಾಕಂದರೆ ಈ ಥರ ನಾವೆಲ್ಲ ಕೊಂಡ್ಕೊಂಡು ಹಾಕಿದರೆ ಅರ್ಧಕ್ಕರ್ಧ ಅದಕ್ಕೆ ಹಾಕಬೇಕು, ಅಂದರೆ ಹಸುಗಳಿಗೆ ಹಾಕಿದರೆ ಇನ್ನು ಉಳಿದಿರೋವಂಥ ಅರ್ಧ ಭಾಗದಲ್ಲಿ ಸ್ವಲ್ಪ ನಮಗೆ ಸಿಗುತ್ತೆ ಅಷ್ಟೇ. ಆದಷ್ಟು ಮನೆಯಲ್ಲೇ ಹಾಕ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಸೊ ನಾವು ಜೋಳ ಕಡ್ಡಿ ಎಲ್ಲ ಕೊಯ್ದು ಮನೆಗೆಲ್ಲ ತಂದು ಹಾಕಿದ ಮೇಲೆ ನಾನು ಊರಿಗೆ ಹೊರಡ್ಲಿಕ್ಕೆ ರೆಡಿ ಆಗಬೇಕಾಯಿತು. ಹಾಗೆ ಇವತ್ತು ಬುಧವಾರ ಆಗಿರೋದ್ರಿಂದ ಪೂಜೆ ಕೂಡ ಇತ್ತು. ಅಂದರೆ ವಾರ ಮಾಡ್ತೀವಿ ನಾವು, ಸೋಮವಾರ, ಬುಧವಾರ, ಶುಕ್ರವಾರ, ಶನಿವಾರ, ವಾ ಒಂದು ವೀಕ್ನಲ್ಲಿ ನಾಲ್ಕು ದಿನ ವಾರ ಮಾಡ್ತೀವಿ. ಹಾಗಾಗಿ ಇವತ್ತು ಬುಧವಾರ ಆಗಿರೋದ್ರಿಂದ ನಾನು ಕೂಡ ಸ್ನಾನ ಮಾಡಿಕೊಂಡು ಮಧ್ಯಾಹ್ನ ಆಲ್ರೆಡಿ ಹನ್ನೆರಡು ಗಂಟೆ ಆಗಿದೆ ನಾವು ಬರೋ ಅಷ್ಟರಲ್ಲಿ, ಇನ್ನು ಟಿಫನ್ ಕೂಡ ತಿಂಡಿರಲಿಲ್ಲ. ಸೊ ಹನ್ನೆರಡು ಗಂಟೆ ಅಷ್ಟರಲ್ಲಿ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಊರಿಗೆ ಹೋಗೋಣ ಅಂತ ಹೊರಟ್ವಿ. ನಮ್ಮ ಯಜಮಾನ್ರು ಬೈಕ್ನಲ್ಲೇ ಬಿಡ್ಕೊಡ್ತೀನಿ, ಬಸ್ನಲ್ಲೇನು ಹೋಗೋದು ಅಂತ ಹೇಳಿದರು. ಹಾಗಾಗಿ ಅವ್ರನ್ನ ಬೈಕಲ್ಲೇ ಡ್ರಾಪ್ ಮಾಡೋಕ್ಕೆ ಬಂದಿದ್ದರು. ಊರಿನ ಹತ್ತತ್ರ ಹೋಗ್ತಾ ಇದ್ದಂಗೆನೆ ಏನೋ ಒಂದು ಫೀಲ್ ಅಲ್ಲ, ನಮ್ಮ ತವ್ರ ಮನೆಗೆ ಹೋಗ್ತಾ ಇದ್ದೀವಿ ಅಂದ ತಕ್ಷಣ ಹೆಣ್ಮಕ್ಳಲ್ಲಿ ಅದು ಮದುವೆ ಮಾಡಿ ಹೋಗಿರ್ತಾರಲ್ವ, ಮದುವೆ ಮಾಡಿಕೊಂಡು ಅಂಥ ಹೆಣ್ಮಕ್ಳಲ್ಲಿ ಏನೋ ಒಂಥರ ಖುಷಿ ಅವ್ರಿಗೆ ಅಲ್ಲ. ಸೊ ಊರಿಗೆ ಎಂಟ್ರಿ ಆಗ್ತಾ ಇದ್ದಂಗೆ ದೇವಸ್ಥಾನದ್ದು ಏನಿದೆ ಫಂಕ್ಷನಿಂದು ಅದೆಲ್ಲ ಬೋರ್ಡೆಲ್ಲ ಹಾಕಿ ನೀಟಾಗಿ ಅಲಂಕಾರ ಮಾಡಿದರು. ಅದೆಲ್ಲ ನೋಡಲಿಕ್ಕೆ ಒಂದು ಖುಷಿ ಸಿಗ್ತಾ ಇತ್ತು. ಆಮೇಲೆ ನಾವು ಚಿಕ್ಕ ಮಕ್ಕಳಿದ್ದಾಗ ಅಥವಾ ನಮ್ಮ ಮದುವೆ ಆಗೋಂಥ ಹತ್ತತ್ರ ಬಂದಾಗ ನಮ್ಮೂರು ಡೆವಲಪ್ಮೆಂಟ್ ಅಷ್ಟೇನಿರಲಿಲ್ಲ. ಈಗ ಆ ಸೈಡ್ ಈ ಸೈಡ್ ರೋಡ್ ಸೈಡ್ ಕಾಣ್ತಾ ಇದೆಯಲ್ಲ, ಆ ಸೈಡೆಲ್ಲ ಬೇಲಿ ಬೆಳ್ಕೊಂಡು ಈ ಜಾಗದಲ್ಲಿ ತುಂಬ ಜನ ಯಾರೂ ಓಡಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಬಟ್ ಇವಾಗ ಎಷ್ಟು ನೀಟ್ ಮಾಡಿದ್ದಾರೆ ಅಂದರೆ ಅಷ್ಟು ನೀಟಾಗಿದೆ ನೋಡಲಿಕ್ಕೆ. ಹಾಗೆ ಅಲ್ಲಲ್ಲಿ ಅಲ್ಲಲ್ಲೇ ಚಿಕ್ಕ ಚಿಕ್ಕ ದೇವಸ್ಥಾನ ಕೂಡ ಓಪನ್ ಆಗಿದೆ. ಸೊ ನೋಡಲಿಕ್ಕೇ ಏನೋ ಹೊಸ ಊರಿಗೆ ಬರ್ತಾ ಇದ್ದೀವೇನೋ ಅನ್ನೋ ಒಂದು ಫೀಲು. ಯಾಕಂದರೆ ಒಂದು ಈಗೆಲ್ಲ ಸ್ಕೂಲ್ ಮಕ್ಳಿಗೆ ಕಳಿಸ್ತಾ ಇರೋದ್ರಿಂದ ಮಕ್ಕಳು ಸ್ಕೂಲ್ ಬಿಟ್ಟು ನಾವೇನಾದರೂ ಫಂಕ್ಷನಿಗೆ ಹೋಗ್ಬೇಕು ಅಂದರೆ ಅವಾಗ ಹೋಗಿ ಮತ್ತೆ half an hour one hour ಅಷ್ಟೇ ಟೈಮ್ ಸ್ಪೆಂಡ್ ಮಾಡಲಿಕ್ಕಾಗೋದು, ಮತ್ತೆ ವಾಪಸ್ ಬಂದುಬಿಡಬೇಕು. ಯಾಕಂದರೆ ಹಸುಗಳು ಸಾಕೊಂಡಿದ್ದೀವಲ್ವ, ಅದು ಹಾಲು ಕರೀಲಿಕ್ಕೆಲ್ಲ ಅತ್ತೆ ಮಾವಂಗೆ ಬರಲ್ಲ, ನಾವು ಹೋಗಿ ಕರಿಬೇಕು. ಹಾಗಾಗಿ ವಾಪಸ್ ಬಂದುಬಿಡಬೇಕು. ಯಾವತ್ತೂ ಕೂಡ ಒಂದು ನೈಟು ಉಳ್ಕೊಳ್ಳಿಕ್ಕೂ ಕೂಡ ನಂಗೆ ಅವಕಾಶ ಸಿಕ್ಕಿರಲಿಲ್ಲ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಆಲ್ರೆಡಿ ದೇವಸ್ಥಾನದ ಕಳಸನ ಹೊರ್ಲಿಕ್ಕೆ ಹೆಣ್ಮಕ್ಳೆಲ್ಲ ರೆಡಿಯಾಗಿ ಅದು ಒಂದೇ ಥರ ಸೀರೆಗಳನ್ನ ತಗೊಂಡಿದ್ದಾರೆ. ಅದೆಲ್ಲ ರೆಡಿಯಾಗಿ ಫೋಟೋಶೂಟ್ ಎಲ್ಲ ಮಾಡ್ಕೊತಾ ಇದ್ರು. ನಾನು ಬಂದ ತಕ್ಷಣ ನಾನು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀನಿ ಅಂತೆಲ್ಲ ಮುಖ ಮುಚ್ಕೊಂಡು ಸೈಡಿಗೆ ಹೋಗ್ಬಿಟ್ರು. ಸೊ ನಾನು ಸಂಜೆ ಒಂದು ನಾಲ್ಕೂವರೆ ಐದು ಗಂಟೆ ಐದು ಐದೂವರೆ ಆಗಿತ್ತು ಅಂತ ಅಂದ್ಕೊಳ್ಳಿ. ಆ ಟೈಮಲ್ಲಿ ನಮ್ಮಮ್ಮ ಹಾಗೆ ಊರಿನ ಹೆಣ್ ಹೆಣ್ಮಕ್ಳು ಏನಿದ್ರು ಎಲ್ಲರೂ ಕೂಡ ಕೆರೆ ಹತ್ರ ನೀರು ತರೋದು. ಅಲ್ಲಿ ದೇವಸ್ಥಾನದ್ದು ಏನಿದೆ ದೇವಸ್ಥಾನಕ್ಕೆ ಅಂತ ಅಲ್ಲಿ ಕೆರೆ ಹತ್ರ ಪೂಜೆ ಮಾಡಿ ನೂರ ಒಂದು ಕಳಸನ ಅಥವಾ ನೂರ ಎಂಟು ಕಳಸ ಅನ್ಕೋತೀನಿ. ಸೊ ಸರಿಯಾಗಿ ಲೆಕ್ಕ ಹಾಕಲಿಲ್ಲ, ಬಟ್ ನೂರ ಎಂಟು ಕಳಸ ಅಂದ್ಕೊತೀನಿ, ಅಷ್ಟೇ ತರಬೇಕು. ಅಷ್ಟು ಕಳಸನು ತಂದು ಅಲ್ಲಿ ಕೆರೆನಲ್ಲಿ ಎಲ್ಲ ನೀರೆಲ್ಲ ತೆಗೆದಿಟ್ಕೊಂಡು ಪೂಜೆ ಮಾಡಿ ಪೂ ಆಮೇಲೆ ನಾವು ಪ್ರತಿ ಪ್ರತಿಮೆ ಏನು ಕೆತ್ತಿದ್ರು ಗ್ರಾಮ ದೇವತೆ ಪ್ರತಿಮೆ ಉಡುಸ್ಲಮ್ಮ ದೇವಿ ಅಂತ. ಸೊ ಆ ಆ ದೇವತೆನ ಪ್ರತಿಷ್ಠಾಪನೆಗೆ ಎಲ್ಲ ಅಭಿಷೇಕ ಎಲ್ಲ ಮಾಡಿಕೊಂಡು ಆ ಬೆಳ್ಳಿ ರಥದ ಮೇಲೆ ಮೆರವಣಿಗೆ ಹೋಗೋದು. ಸೊ ಅಲ್ಲಿ ಬೆಳ್ಳಿ ರಥ ಆಲ್ರೆಡಿ ಕಾಯ್ತಾ ಇದೆ. ಸೊ ಎಲ್ಲ ಏನು ತಂದಿದ್ರು ನೂರ ಎಂಟು ಕಳಸಗಳಿಗೆ ಚೊಂಬು ಬಿಂದಿಗೆ ಏನು ತಂದಿದ್ರು ಅದರಲ್ಲೆಲ್ಲ ಕೆರೆ ನೀರನ್ನೇ ಮ ತೆಗೆದು ಇಟ್ಕೊತಾ ಇದ್ದಾರೆ. ಎಲ್ಲರೂ ಕೂಡ ಒಂದಾದ್ಮೇಲೊಂದು ಸರದಿನಲ್ಲಿ ಕೊಟ್ಟಂತ ನೀರನ್ನ ತುಂಬಿ ತುಂಬಿ ಕೊಡ್ತಾಯಿದ್ರು. ಇದೆಲ್ಲ ಪೂಜೆಗೆ ಅಲ್ಲಿ ಇನ್ನೊಂದು ಸೈಡ್ನಲ್ಲಿ ಸಾಲಾಗಿ ಕಳಸಗಳನ್ನೆಲ್ಲ ಸಾಲಾಗಿ ಇಟ್ಟು ಅದಕ್ಕೆ ವೀಳ್ಯದೆಲೆ, ಆಮೇಲೆ ಕಳಸ, ಬರೀ ಖಾಲಿ ಕಳಸ ಇಡೋಗಿಲ್ಲ, ಅದರೊಳಗಡೆ ಏನಾದರೂ ಇಡಬೇಕು. ಹಾಗೆ ಮೇಲ್ಗಡೆ ಬರೋವಂಥದ್ದು ಇದು ಕುಂಭ ಕಳಸ ಅಂತ ಬರುತ್ತಲ್ವ, ಈ ದೇವಸ್ಥಾನದ ಮೇಲ್ಗಡೆ ಇರುತ್ತಲ್ವ, ಸೊ ಅದು ಕೂಡ ಇದು ಅದನ್ನು ಕೂಡ ನೀಟಾಗಿ ಕೆರೆ ನೀರಿನಲ್ಲಿ ತೊಳ್ಕೊತಾ ಇದ್ದಾರೆ. ನಂತರ ಇದೆಲ್ಲ ಒಂದು ಸೈಡ್ನಲ್ಲಿ ನೂರ ಎಂಟು ಕಳಸ ಏನಿತ್ತು ಎಲ್ಲನೂ ಒಂದು ಸೈಡ್ನಲ್ಲಿ ಇಟ್ಟು ಸಾಲಾಗಿ ಒಂದರಿಂದ ಒಂದು ಒಂದರ ಜೊತೆ ಒಂದು ಅಂತ ಸಾಲಾಗಿ ಜೋಡಿಸಿ ನೂರ ಎಂಟು ಕಳಸಕ್ಕೂ ಪೂಜೆ ಆಗುತ್ತೆ. ಪೂಜೆ ಮಾಡುವಂಥ ಟೈಮ್ನಲ್ಲಿ ಎಲ್ಲ ಹೆಣ್ಮಕ್ಳು ಅಂದರೆ ಕಳಸ ಹೊರುವಂಥ ಎಲ್ಲ ಹೆಣ್ಮಕ್ಳು ಕೂಡ ಒಂದೇ ಥರ ಸೀರೆಯಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಲಿಕ್ಕೆ ಒಂದು ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು. ನಾನು ಅನ್ಕೋತಾ ಇದ್ದೆ ಎಲ್ಲರನ್ನೂ ಸಾಲಾಗಿ ನಿಲ್ಲಿಸಿ ಒಂದು ಫೋಟೋ ತಗೊಬೇಕು ಅಂತ. ಬಟ್ಟು ಹತ್ತು ಇಪ್ಪತ್ತು ಜನ ಆಗಿದ್ದರೆ ಹೆಂಗಾದ್ರೂ ತೊಗೊಬೋದಿತ್ತು. ಬಟ್ ನೂರ ಎಂಟು ಜನನ್ನು ನಿಲ್ಲಿಸಿ ನನ್ನ ಫೋನ್ ಕ್ಯಾಮ್ರಾದಲ್ಲಿ ಕವರ್ ಮಾಡೋದು ತುಂಬಾ ಕಷ್ಟ ಆಯಿತು. ಹಾಗಾಗಿ ನಾನು ಅದಕ್ಕೆ ಆಗಲಿಲ್ಲ. ಬಟ್ ಇದನ್ನು ನೋಡಲಿಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ. ಏನೋ ಒಂದು ಊರ ಹಬ್ಬ ಅಂದಮೇಲೆ ಎಲ್ಲ ಮದುವೆಯಾಗಿ ಹೋಗಿರೋರು ಅಥವಾ ಔಟ್ಸೈಡ್ ಇರೋರು, ಬೆಂಗಳೂರು, ಮೈಸೂರು ಆ ಥರ ಔಟ್ಸೈಡ್ ಇರೋರು ಎಲ್ಲರೂ ಕೂಡ ಬಂದಿದ್ದರು. ತವ್ರ ಮನೆ ಫಂಕ್ಷನ್ನು ಅಥವಾ ದೇವಿ ಫಂಕ್ಷನ್ನು ಅಂತ ಅಂದ ತಕ್ಷಣವೇ ಎಲ್ಲಿದ್ದರೂ ಕೂಡ ಬಂದಿದ್ದರು. ನಂಗೆ ಅನ್ನಿಸ್ತಾ ಇತ್ತು, ಚಿಕ್ಕ ಮಕ್ಕಳಲ್ಲಿ ನಾವು ಆಡಿದಂಥ ನಮ್ಮ ಜೊತೆಗಾರರು, ಸಹೋದರ ಸಹೋದರರು ಹಾಗೆ ಗೆಳತಿಯರು ಎಲ್ಲರೂ ಕೂಡ ಬಂದಿದ್ದರು. ಅವರೆಲ್ಲರೂ ನೋಡೋಕ್ಕೆ ಒಂದೆರಡು ಕಣ್ಣು ಸಾಲ್ತಾ ಇರಲಿಲ್ಲ, ಅಷ್ಟು ನೀಟಾಗಿ ರೆಡಿ ಮಾಡಿದರು. ನಾವು ತುಂಬ ಹಾಗೆ ನಾವು ನಾವು ಆಡೋವಂಥ ಟೈಮಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ರಲ್ವ, ಸೊ ಅವರೆಲ್ಲ ಈಗ ಹತ್ತು ಹದಿನೈದು ವರ್ಷದ ಹಿಂದೆ ಇದ್ದಂಥ ಮಕ್ಕಳೆಲ್ಲ ಇವಾಗ ಸೀರೆ ಹಾಕ್ಕೊಂಡು ಕಳಸ ಹೊರುವಂಥ ಲೆವೆಲಿಗಿದ್ರು. ನನಗೆ ಈ ಮಕ್ಕಳೇನಾ, ನಾವು ನೋಡಿದ ಮಕ್ಕಳು ಇವರೇನಾ, ಇಷ್ಟು ದೊಡ್ಡವರಾಗ್ಬಿಟ್ರ ಅನ್ನೋ ಅಷ್ಟು ಒಂದು ಶಾಕಿಂಗ್ ಇತ್ತು.
ಜೊತೆಯಲ್ಲಿ ವೀರ್ಗಾಸೆಯರು ಕೂಡ ಕರೆಸಿದ್ರು. ಸೊ ವೀರ್ಗಾಸೆಯವರು ಬರ್ತಾ ಇದ್ದಾರೆ ನೋಡಿ, ಅವ್ರನ್ನೂ ಕೂಡ ಕರೆಸಿದ್ರು. ಏನೇ ಒಂದು ಫಂಕ್ಷನ್ ಮಾಡಿದ್ರು, ದೇವ್ರ ಫಂಕ್ಷನ್ ಅಂತ ಬಂದಾಗ ಈ ಥರ ವೀರ ವೀರ್ಗಾಸೆ ಕುಣಿತದವ್ರನ್ನ ಕರೆಸಿದ್ರೇ ಅದಕ್ಕೊಂದು ಲುಕ್ ಬರೋದು. ಸೊ ಅದೇ ರೀತಿ ಈಗ ಎಲ್ರೂ ಕೂಡ ಸ ಎಲ್ಲ ನಿಂತ್ಕೊಂಡ್ರೆ, ಕವರ್ ಮಾಡ್ಕೊಂಡು ನಿಂತ್ಕೊಂಡ್ರೆ ಏನು ಕಾಣಲ್ಲ ಅನ್ನೋದಕ್ಕೋಸ್ಕರ ಎಲ್ರೂ ಸಾಲಾಗಿ ಕೂತ್ಕೊಳ್ಳಿ ಅಂತ ಹೇಳಿ ಕೂರಿಸಿ ಆ ಕಳಸಗಳಿಗೆ ಹೂವು ಹಾಕೋದಾಗಿರ್ಬೋದು, ಕಾಯಿ ಇಡೋದಾಗಿರ್ಬೋದು, ಅರ್ಶಿನ ಕುಂಕುಮ, ಹಾಗೆ ನಾವು ಪ್ರತಿಮೆ ಏನು ಅಂದರೆ ದೇವಿ ಪ್ರತಿಮೆ ಏನು ಕೆತ್ತನೆ ಮಾಡ್ಕೊಂಡು ತಗೊಂಬಂದಿದ್ರು, ಸೊ ಅದಕ್ಕೆ ಅಭಿಷೇಕ ಮಾಡೋದಾಗಿರ್ಬೋದು, ಇದೆಲ್ಲನೂ ಕಣ್ಣು ತುಂಬಲಿಕ್ಕೆ ತುಂಬಿಕೊಳ್ಳಿಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದರು. ಸೊ ನಾನು ಕೂಡ ಅದೆಲ್ಲ ಕವರ್ ಮಾಡ್ಕೊಬೇಕು ಅಂತ ವೀಡಿಯೋಗೋಸ್ಕರ ನಿಂತ್ಕೊಂಡು ಎಲ್ಲರನ್ನೂ ಕೂಡ ಕವರ್ ಆದಷ್ಟು ನನ್ನ ಕೈಲಿ ಸಾಧ್ಯ ಆದಷ್ಟು ಕವರ್ ಮಾಡ್ಕೊಂಡಿದ್ದೀನಿ. ಸೊ ಇನ್ನೂ ತುಂಬಾ ಇದೆ. ಇದು ಭಾಗ ಒಂದು ಅಂದರೆ ಭಾಗ ಒಂದನೇ ಭಾಗವಾಗಿ ಮಾಡಿದ್ದೀನಿ, ಇದು ಇನ್ನು ಎರಡನೇ ಭಾಗ ಬರುತ್ತೆ. ಪ್ಲೀಸ್ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಹಾಗೆ ನಿಮ್ಮ ಊರುಗಳಲ್ಲೂ ಇದೇ ಥರ ಫಂಕ್ಷನ್ಗಳಿದ್ದರೆ ಅಥವಾ ಫಂಕ್ಷನ್ ಈ ಥರ ಫಂಕ್ಷನ್ಗಳು ನಡೆದಾಗ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ದಯವಿಟ್ಟು ವಿಡಿಯೋದಲ್ಲಿ ಅಥವಾ ಕಮೆಂಟ್ ಬಾಕ್ಸ್ನಲ್ಲಿ ನನಗೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆ ನೆಕ್ಸ್ಟ್ ವಿಡಿಯೋಗೆ ನೀವು ಮಾಡೋವಂಥ ಕಮೆಂಟ್ ನನಗೆ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ತುಂಬಾ ಸಪೋರ್ಟ್.